ಹಾಯ್, ಎಲ್ರಿಗೂ ನಮಸ್ಕಾರ. Priyabhavya Creation YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾದ ಅಶೋಕನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆದ ಪುಟ್ಟ ಲೈಕ್ ಮತ್ತು ಶೇರ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಶೋಕನು ಮೌರ್ಯರಲ್ಲಿಯೇ ಶ್ರೇಷ್ಠ ಅರಸನಾಗಿದ್ದಾನೆ ಮತ್ತು ಪ್ರಪಂಚದ ಅರಸುಗಳಲ್ಲಿಯೇ ಒಬ್ಬ ಹೆಸರುವಾಸಿಯಾದ ಚಕ್ರವರ್ತಿಯಾಗಿದ್ದನು. ಅಶೋಕನ ಕಾಲ ಕ್ರಿಸ್ತಪೂರ್ವ 273ರಿಂದ 232ರವರೆಗೆ. ಈತನು ಮೌರ್ಯರ ರಾಜ ಬಿಂದುಸಾರ ಮತ್ತು ಸುಭದ್ರಾಂಗಿಯ ಮಗನಾಗಿ ಜನಿಸಿರ್ತಾನೆ. ಅತ್ಯುತ್ತಮ ಯೋಧನಾಗಿಯೂ ಚಾಣಾಕ್ಷ ತಜ್ಞನಾಗಿಯೂ ಬೆಳೆದ ಅಶೋಕ ಮೌರ್ಯ ಸಾಮ್ರಾಜ್ಯದ ತಕ್ಷಶಿಲಾ ಉಜ್ಜಯಿನಿಯ ರಾಜನಾಗಿ ಆಡಳಿತ ಅನುಭವಗಳನ್ನು ಗಳಿಸಿರ್ತಾನೆ. ರಾಜ್ಯಾದ್ಯಂತ ಬೆಳೆಯುತ್ತಿದ್ದ ಈತನ ಹೆಸರನ್ನು ಕಂಡು ಆತನ ಸಹೋದರರು ಬಿಂದುಸಾರನು ತನ್ನ ನಂತರ ರಾಜನಾಗಿ ಅಶೋಕನನ್ನು ಆಯ್ಕೆ ಮಾಡಬಹುದೆಂಬ ಆತಂಕಕ್ಕೆ ಒಳಗಾಗುತ್ತಾರೆ. ಅವರೆಲ್ಲರಿಗೂ ಹಿರಿಯನಾದ, ಸಿಂಹಾಸನಕ್ಕೆ ಉತ್ತರಾಧಿಕಾರಿ ಆಗಿದ್ದ ಅಶೋಕನ ಅಣ್ಣ ರಾಜಕುಮಾರ ಸುಶೀಮನು ತನ್ನ ರಾಜ್ಯಪಾಲಕ ಅಧೀನದಲ್ಲಿದ್ದ ಸಿಂಗ್ ಪ್ರಾಂತ್ಯದ ತಕ್ಷಶಿಲದಲ್ಲಿ ತಲೆ ಎತ್ತಿದ ರಾಜವಿರೋಧಿ ಪ್ರತಿಭಟನೆಯನ್ನು ಹತ್ತಿಕ್ಕಲು ಅಶೋಕನನ್ನು ಕಳಿಸುವಂತೆ ಬಿಂದುಸಾರನನ್ನು ಮನವೊಲಿಸಿದನು. ತಂದೆಯ ಆಜ್ಞೆಯನ್ನು ಪಾಲಿಸಿ ಅಶೋಕನು ತಕ್ಷಶಿಲೆಗೆ ಪಯಣವನ್ನು ಬೆಳೆಸುತ್ತಾನೆ. ಅಶೋಕನ ಆಗಮನದ ಸುದ್ದಿ ಕೇಳಿದ ಬಂಡುಕೋರರು ಅವನನ್ನು ಸ್ವಾಗತ ಮಾಡಿದ್ದರಿಂದ ಪ್ರತಿಭಟನೆಯು ಶಾಂತವಾಯಿತು ಮತ್ತು ಅಂತ್ಯವಾಯಿತು. ಅಶೋಕನ ಯಶಸ್ಸಿನಲ್ಲಿ ಮುಂದೆ ಚಕ್ರವರ್ತಿಯಾಗುವ ಆಕಾಂಕ್ಷೆಯನ್ನು ಕಂಡ ಮಲ ಸಹೋದರರು ಮತ್ತಷ್ಟು ಅಸ್ವಸ್ಥರಾದರು. ಸುಶೀಮನು ಮತ್ತಷ್ಟು ಚಿಂತೆಗೆ ಒಳಗಾದನು. ಈ ಸುಶೀಮನ ಕುತಂತ್ರದಿಂದ ಬಿಂದುಸಾರನು ಅಶೋಕನಿಗೆ ರಾಜ್ಯ ಬಿಟ್ಟು ಹೋಗಲು ಆದೇಶಿಸಿದನು. ಅಶೋಕನು ಕಳಿಂಗಕ್ಕೆ ಹೋಗಿ ಅಜ್ಞಾತವಾಸ ಅನುಭವಿಸಿ ಅಲ್ಲೇ ಪರಿಚಯವಾದ ಬೆಸ್ತರ ಹೆಂಗಸಿನ ಪ್ರೇಮದಲ್ಲಿ ಸಿಲುಕಿ ಪ್ರೇಮ ವಿವಾಹವಾಗುತ್ತಾನೆ.
ಇಷ್ಟರಲ್ಲಿ ಉಜ್ಜಯಿನಿಯಲ್ಲಿ ಮತ್ತೆ ಹಿಂಸಾತ್ಮಕ ಪ್ರತಿಭಟನೆಗಳು ಪ್ರಾರಂಭವಾಗಿರುತ್ತೆ. ಅಶೋಕನು 2 ವರ್ಷಗಳ ಬಹಿಷ್ಕಾರದ ನಂತರ ಬಿಂದುಸಾರನು ಅಶೋಕನನ್ನು ಮರಳಿ ಕರೆಸ್ತಾನೆ. ಉಜ್ಜಯಿನಿಗೆ ಪ್ರತಿಭಟನೆಯನ್ನು ನಿಲ್ಲಿಸಲು ಹೋದಂತಹ ಅಶೋಕನಿಗೆ ತುಂಬ ಗಾಯಗಳಾಗಿರುತ್ತೆ. ಆದರೂ ಸಹ ಅವನ ಸೈನಿಕರು ಆ ದಂಗೆಯನ್ನು ಉಪಶಮನ ಮಾಡುವಲ್ಲಿ ಯಶಸ್ವಿ ಕೂಡ ಆಗ್ತಾರೆ.
ಸುಶೀಮನ ನಿಷ್ಠಾವಂತ ಭಟರಿಂದ ಆತನಿಗೆ ತೊಂದರೆಯಾಗಬಹುದೆಂಬ ಶಂಕೆಯಿಂದ ಅಶೋಕನನ್ನು ಬಚ್ಚಿಟ್ಟು ಶುಶ್ರೂಷೆಯನ್ನು ಮಾಡಲಾಯಿತು.
ಬೌದ್ಧ ಸನ್ಯಾಸಿ ಮತ್ತು ಸನ್ಯಾಸಿನಿಯರು ಅಶೋಕನಿಗೆ ಬುದ್ಧ ಬೋಧನೆಯನ್ನು ಮೊದಲು ಪರಿಚಯಿಸಿದ್ದು ಇಲ್ಲಿಯೇ. ಪಕ್ಕದ ವಿದೇಶಿ ನಗರದ ವ್ಯಾಪಾರಿಯ ಮಗಳಾದ ದೇವಿ ಎಂಬ ಸುಂದರ ತರುಣಿ ಪರಿಚಯವಾದದ್ದು ಸಹ ಇಲ್ಲಿಯೇ. ಗಾಯಗಳಿಂದ ಚೇತರಿಸಿಕೊಂಡ ಮೇಲೆ ಅಶೋಕನು ಆಕೆಯನ್ನು ಮದುವೆಯಾದ. ಆತನ ರಾಣಿ ದೇವಿ ಚೊಚ್ಚಲ ಮಗುವಿಗೆ ತಾಯಿಯಾಗುವುದರಲ್ಲಿ ಇರುತ್ತಾಳೆ. ಇದೇ ಸಮಯದಲ್ಲಿ.
ಬಿಂದುಸಾರನು ಕಾಯಿಲೆ ಬಿದ್ದು ಮರಣಶಯ್ಯೆಯಲ್ಲಿ ಇದ್ದನು. ಬಿಂದುಸಾರನು ಸುಶೀಮನ ಪರವಾಗಿದ್ದರೂ ಸುಶೀಮನ ವೈರಿಯಾಗಿದ್ದಂತಹ ರಾಧಾ ಮತ್ತು ಗುಪ್ತ ಎಂಬ ಮಂತ್ರಿಗಳ ನಾಯಕತ್ವದಲ್ಲಿ ಅಶೋಕನಿಗೆ ರಾಜನಾಗಲು ಕರೆಯನ್ನು ಕಳಿಸುತ್ತಾನೆ. ಅಶೋಕನು ಪಟ್ಟಕ್ಕೆ ಏರಿದ ನಂತರ ಮುಂದಿನ 8 ವರ್ಷಗಳು ರಾಜ್ಯದ ವಿಸ್ತರಣೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ. ಅವನ ಸಾಮ್ರಾಜ್ಯವು ಪೂರ್ವದಲ್ಲಿ ಇಂದಿನ ಬಂಗಾಳ ದೇಶ ಅಥವಾ ಅಸ್ಸಾಂ, ಪಶ್ಚಿಮದಲ್ಲಿ ಇರಾನ್ ಹಾಗೂ ಅಫ್ಘಾನಿಸ್ತಾನಗಳವರೆಗೂ ಹರಡಿಸಿದ್ದನು ಹಾಗೂ ಉತ್ತರದಲ್ಲಿ ಪಾಮರ್ ನದಿಯವರೆಗೂ, ದಕ್ಷಿಣದಲ್ಲಿ ಭಾರತದ ದಕ್ಷಿಣ ಭೂಖಂಡದವರೆಗೂ ಸಹ ಆತನ ಸಾಮ್ರಾಜ್ಯ ಹಬ್ಬಿತ್ತು. ಅಷ್ಟರಲ್ಲಿ ಅವನ ರಾಣಿಗೆ ಇಬ್ಬರು ಮಕ್ಕಳು ಇದ್ದರು. ಒಂದು ಮಗ ಮತ್ತು ಮತ್ತೊಂದು ಮಗಳು. ಮಗನ ಹೆಸರು ಮಹೇಂದ್ರ, ಮಗಳ ಹೆಸರು ಸಂಗಮಿತ್ರ. ನಂತರ ಕ್ರಿಸ್ತಪೂರ್ವ 261ರಲ್ಲಿ ಅಚ್ಚರಿಸಲಾಗದ ಘಟನೆಯೊಂದು ನಡೆಯುತ್ತೆ. ಅದುವೇ ಕಳಿಂಗ ಯುದ್ಧ. ಅಶೋಕನ ಕಾಲದಲ್ಲಿ ಕಳಿಂಗವು ಒಂದು ಶಕ್ತಿಶಾಲಿಯಾದಂತಹ ರಾಜ್ಯವಾಗಿರುತ್ತೆ. ಅಶೋಕನು ತನ್ನ ಸಾರ್ವಭೌಮತ್ವವನ್ನು ಕಳಿಂಗದ ಮೇಲೆ ವಿಸ್ತರಿಸಲು ಅಪೇಕ್ಷಿಸುತ್ತಾನೆ. ಆದ್ದರಿಂದ ಆತನು ಕಳಿಂಗದ ಮೇಲೆ ಕ್ರಿಸ್ತಪೂರ್ವ 261ರಲ್ಲಿ ದಾಳಿ ಮಾಡಿರ್ತಾನೆ. 13ನೇ ಶಿಲಾಶಾಸನವು ಅಶೋಕನ ಕಳಿಂಗದ ದಿಗ್ವಿಜಯ ಮತ್ತು ಅದರ ಪರಿಣಾಮಗಳನ್ನು ಕುರಿತು ನಮಗೆ ವಿವರವನ್ನು ನೀಡುತ್ತೆ. ಈ ಯುದ್ಧ ಅಶೋಕನ ಜೀವನವನ್ನೇ ಬದಲಾಯಿಸಿಬಿಡುತ್ತೆ. ಸಾಮ್ರಾಟ ಅಶೋಕ ಮತ್ತು ಕಳಿಂಗದ ರಾಜ ಶೃಂಗಧರ್ಮನ ನಡುವೆ ಈ ಯುದ್ಧ ನಡೆಯುತ್ತೆ. ಈ ಯುದ್ಧಕ್ಕೂ ಮೊದಲು ಅಶೋಕನು ಕಳಿಂಗದ ರಾಜನಿಗೆ ಶರಣಾಗುವಂತೆ ಆದೇಶವನ್ನು ನೀಡಿರ್ತಾನೆ. ಆದರೆ ಆತನು ಇದನ್ನು ಉಲ್ಲಂಘನೆ ಮಾಡಿರ್ತಾನೆ ಮತ್ತು ಯುದ್ಧಕ್ಕೆ ಕರೆಯನ್ನು ನೀಡಿರ್ತಾನೆ. ಆದೇಶ ಉಲ್ಲಂಘನೆಯಿಂದ ಕೋಪಗೊಂಡ ಅಶೋಕನು ಕಳಿಂಗ ದೇಶವನ್ನು ಮಣಿಸಲು ತನ್ನ ಸೇನಾಪತಿಯನ್ನು ಕಳಿಂಗಕ್ಕೆ ಕಳಿಸುತ್ತಾನೆ. ಆದರೆ ಕಳಿಂಗದ ಚಾಣಕ್ಯ ದಂಡನಾಯಕನಿಂದ ಅಶೋಕನ ಸೈನ್ಯ ಮತ್ತು ಸೇನಾಪತಿಯು ಧೂಳಿಪಟವಾಗುತ್ತಾರೆ. ಈ ಸೋಲಿನಿಂದ ತಬ್ಬಿಬ್ಬಾದ ಅಶೋಕನು ತನ್ನ ದೊಡ್ಡ ಸೈನ್ಯವನ್ನು ಕರೆದುಕೊಂಡು ಕಳಿಂಗಕ್ಕೆ ಹೋಗುತ್ತಾನೆ. ಇದಕ್ಕೆ ಕಳಿಂಗನೂ ಸಹ ಭಾರೀ ಪ್ರಮಾಣದ ಪ್ರತಿರೋಧವನ್ನು ನೀಡುತ್ತಾನೆ. ಆದರೆ ಅಶೋಕನ ಬಲಿಷ್ಠ ಸೈನ್ಯ, ಉತ್ತಮ ಆಯುಧಗಳು ಸೈನಿಕರ ಮತ್ತು ಸೇನಾಪತಿಗಳ ಹೋಗುಗಳಿಗೆ ಸರಿಸಾಟಿಯಾಗಿರಲಿಲ್ಲ. ಇಡೀ ಕಳಿಂಗ ದೇಶವನ್ನು ಲೂಟಿ ಮಾಡುತ್ತಾರೆ ಮತ್ತು ನಾಶಪಡಿಸಲಾಯಿತು. ಅಶೋಕನ ನಂತರದ ಶಿಲಾಶಾಸನಗಳು ಹೇಳುವಂತೆ ಕಳಿಂಗದ 1 ಲಕ್ಷ ಜನರು ಮತ್ತು ಅಶೋಕನ ಸೈನ್ಯದ 10,000 ಜನರು ಕೊಲ್ಲಲ್ಪಟ್ಟರು. ಸಾವಿರಾರು ಸ್ತ್ರೀ ಪುರುಷರನ್ನು ಗಡೀಪಾರು ಮಾಡಲಾಯಿತು. ಭಾರತದ ಬೌದ್ಧ ಧರ್ಮದ ದಂತಕಥೆಗಳ ಪ್ರಕಾರ ಯುದ್ಧದ ನಂತರ ಮರುದಿನ ಅಶೋಕನು ನಗರದ ಪ್ರದಕ್ಷಿಣೆಗೆಂದು ಹೊರಟ. ಎಲ್ಲೆಲ್ಲಿಯೂ ಸುಟ್ಟು ಹೋದ ಮನೆಗಳು, ಚೆಲ್ಲಾಪಿಲ್ಲಿಯಾದ ಹೆಣಗಳನ್ನು ನೋಡಿ ಅವನ ಮನಸ್ಸು ಅಸ್ವಸ್ಥವಾಯಿತು. ನಾನು ಏನು ಮಾಡಿಬಿಟ್ಟೆ ಎಂದು ನೊಂದುಕೊಂಡನು. ಈ ಕಾರ್ಯವು ಅವನು ಬೌದ್ಧ ಧರ್ಮವನ್ನು ಅನುಸರಿಸಲು ಕಾರಣವಾಯಿತು. ಉಪಗುಪ್ತನೆಂಬ ಬೌದ್ಧ ಸನ್ಯಾಸಿಯ ಪ್ರಭಾವದಿಂದ ಆತನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಯುದ್ಧದ ಪರಿಣಾಮವಾಗಿ ಅಶೋಕನು ತನ್ನ ವಿದೇಶಾಂಗ ನೀತಿಯನ್ನು ಬದಲಿಸಿದನು. ದಿಗ್ವಿಜಯಗಳ ಬದಲಾಗಿ ಧರ್ಮ ವಿಜಯಗಳ ನೀತಿಯನ್ನು ಸಹ ಅಳವಡಿಸಿಕೊಳ್ಳುತ್ತಾನೆ. ಕಳಿಂಗ ಯುದ್ಧವು ಅಶೋಕನ ಚರಿತ್ರೆಯಲ್ಲಿ ಕೊನೆಯ ಯುದ್ಧವಾಯಿತು. ಈ ಕಳಿಂಗ ಯುದ್ಧದ ಬಗ್ಗೆ 13ನೇ ಶಾಸನದಲ್ಲಿ ಮಾಹಿತಿಯನ್ನು ನೀಡಲಾಗುತ್ತೆ. ತನ್ನ ಜೀವನವನ್ನೇ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಆತನು ಮೀಸಲಿಡುತ್ತಾನೆ. ದೇಶ ಮತ್ತು ವಿದೇಶಗಳಲ್ಲಿ ಪ್ರಚಾರವನ್ನು ಮಾಡುತ್ತಾನೆ. ತನ್ನ ಮಕ್ಕಳಾದ ಮಹೀಂದ್ರ ಮತ್ತು ಸಂಘಮಿತ್ರರನ್ನು ಶ್ರೀಲಂಕಾಕ್ಕೆ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಕಳಿಸಿಕೊಡುತ್ತಾನೆ. ಬೌದ್ಧ ಧರ್ಮದ ನೀತಿಯನ್ನು ಅಭಿವೃದ್ಧಿಪಡಿಸುವಲ್ಲಿ ಮೊದಲ ಗಂಭೀರ ಪ್ರಯತ್ನ ಮಾಡಿದ ಕೀರ್ತಿ ಚಕ್ರವರ್ತಿ ಅಶೋಕನಿಗೆ ಸಲ್ಲುತ್ತದೆ. ಸಾಮ್ರಾಟ್ ಅಶೋಕನು ಬೌದ್ಧ ಧರ್ಮದ ಅನುಯಾಯಿಗಳಿಗಾಗಿ ಸಾವಿರಾರು ಬೌದ್ಧ ಸ್ತೂಪಗಳನ್ನು ಸಹ ನಿರ್ಮಿಸಿದ್ದಾನೆ. ಬಿಹಾರದ ಸಂಚಿ ಸ್ತೂಪವು ಜಗತ್ತಿನ ಪ್ರಸಿದ್ಧವಾಗಿದ್ದು ಅದನ್ನು ನಿರ್ಮಿಸಿದ ಕೀರ್ತಿಯು ಸಹ ಅಶೋಕನಿಗೆ ಸಲ್ಲುತ್ತದೆ. ತನ್ನ ಉಳಿದ ಆಡಳಿತದಲ್ಲಿ ಅಹಿಂಸೆಯನ್ನು ಪಾಲಿಸಿದನು. ಸಾರನಾಥದಲ್ಲಿ ಇರುವ ಅಶೋಕ ಸ್ತಂಭ ಆತನ ಅವಶೇಷಗಳಲ್ಲಿ ಒಂದು. ಸ್ಯಾಂಡ್ ಸ್ಟೋನ್ನಲ್ಲಿ ಕಟ್ಟಿರುವ ಅಶೋಕ ಸ್ತಂಭವು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಸಾಮ್ರಾಟ್ ಅಶೋಕನು ಸಾರನಾಥದ ಭೇಟಿಯನ್ನು ದಾಖಲಿಸುತ್ತದೆ. ಸ್ತಂಭದ ನಾಲ್ಕು ಸಿಂಹಗಳು ಒಂದಕ್ಕೊಂದು ಬೆನ್ನನ್ನು ನೀಡಿ ನಿಂತಿದ್ದಾವೆ. ಇದನ್ನು ನಾವು ಇಂದಿನ ಅಂದರೆ ಆಧುನಿಕ ಭಾರತದ ರಾಜ ಚಿಹ್ನೆಯನ್ನಾಗಿ ಸ್ವೀಕರಿಸಲಾಗಿದೆ. ಅಶೋಕ ಚಕ್ರವು ಸಾಮ್ರಾಟ್ ಅಶೋಕನ ಚಿಹ್ನೆಯಾಗಿದ್ದು ಭಾರತದ ಧ್ವಜದಲ್ಲಿ ಕಾಣುವ ಚಕ್ರ ಇದೇ ಆಗಿದೆ. ಈ ವೃತ್ತಾಕಾರದ ಚಕ್ರವು ಧರ್ಮವನ್ನು ಪ್ರತಿನಿಧಿಸುತ್ತದೆ ಮತ್ತು ಇದು 24 ಕಂಬಗಳನ್ನು ಒಳಗೊಂಡಿದೆ. ಇದು ಬೌದ್ಧ ಧರ್ಮದ ಆಚರಣೆಗಳನ್ನು ಸೂಚಿಸುತ್ತದೆ. ಸಾಮ್ರಾಟ್ ಅಶೋಕನ ಜೀವನ ಮತ್ತು ರಾಜ್ಯಭಾರದ ಬಗ್ಗೆ ಕೆಲವು ಬೌದ್ಧ ಆಕರಗಳು ಬೆಳಕು ಚೆಲ್ಲುತ್ತದೆ. ಮುಖ್ಯವಾಗಿ ಅಶೋಕನ ಬಗ್ಗೆ ಸತ್ಯ ಗೊತ್ತಿರುವ ಬಹುತೇಕ ವಿಷಯಗಳು ಸಂಸ್ಕೃತದಲ್ಲಿನ ಅಶೋಕನ ಅವದಾನ ಮತ್ತು ಶ್ರೀಲಂಕಾದ ಪಾಳಿ ಭಾಷೆಯ ದೀಪವಂಶ ಮತ್ತು ಮಹಾವಂಶ ಗ್ರಂಥಗಳಲ್ಲಿ ದೊರಕಿವೆ. ಅಶೋಕನು ಹಲವಾರು ಶಾಸನಗಳನ್ನು ಸಹ ರಚಿಸಿದ್ದಾನೆ. ಯಾವುದೇ ರೀತಿಯಾದಂತಹ ಯುದ್ಧವಿಲ್ಲದೆ 40 ವರ್ಷ ಸುಮಾರು ಆಡಳಿತ ಮಾಡಿದ ಕೀರ್ತಿ ಈತನಿಗೆ ಸಲ್ಲುತ್ತದೆ. ಅಶೋಕನ ಮರಣದ ನಂತರ ಸುಮಾರು 50 ವರ್ಷಗಳ ಕಾಲ ಮೌರ್ಯ ಸಾಮ್ರಾಜ್ಯವು ದುರ್ಬಲ ರಾಜರಿಂದ ಆಡಳಿತದಿಂದ ಕೂಡಿತ್ತು. ಬೃಹದ್ರಥ ಮೌರ್ಯ ಕೊನೆಯ ದೊರೆ. ಈತನು ಕ್ರಿಸ್ತಪೂರ್ವ 185ರಲ್ಲಿ ಸೇನೆಯಿಂದ ಗೌರವಧನವನ್ನು ಸ್ವೀಕರಿಸುವ ವೇಳೆ ಆತನ ಸೇನಾಪತಿಯಾದ ಪುಷ್ಯಮಿತ್ರ ಶೃಂಗ ಈತನನ್ನು ಕೊಲೆ ಮಾಡಿ ಶೃಂಗ ವಂಶವನ್ನು ಸ್ಥಾಪನೆ ಮಾಡಿರ್ತಾನೆ. ಇಲ್ಲಿಗೆ ಮೌರ್ಯ ಯುಗವು ಸಮಾಧಿಯಾಯಿತು. Thanks for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.